ನಾವು ವೃತ್ತಿ ರಂಗಭೂಮಿ ಕಲಾವಿದರು ಇಳಕಲ್. ನಾನು ಶ್ರೀಮತಿ ರೇಷ್ಮಾ ಅಳವಂಡಿ, ರಂಗ ಸಂಗಮ ಕಲೆ ಮತ್ತು ಸಾಂಸ್ಕೃತಿಕ ಸಂಘ ರಿಜಿಸ್ಟರ್ ಇಳಕಲ್ ಅಧ್ಯಕ್ಷರು. ಇವರು ನಾಟ್ಯರಾಣಿ ಕಲಾ ಸಂಘ ಇಳಕಲ್, ವೃತ್ತಿ ರಂಗಭೂಮಿ ಕಲಾವಿದರ ಸಂಘ ಇಳಕಲ್. ನಮ್ಮಲ್ಲಿ ಸಾಕಷ್ಟು ಸಂಘಟನೆಗಳು ಕಲಾವಿದರು ಇಳಕಲಲ್ಲಿ ಇದ್ದು ನಾವು ಸಾಕಷ್ಟು ಜನ ಕಲಾವಿದರು ಇದ್ದೀವಿ. ನಮ್ಮಲ್ಲಿ ಎಲ್ಲ ಕಲಾವಿದರು ನಾವು ರನ್ನ ಮಹೋತ್ಸವ ನಮ್ಮ ಜಿಲ್ಲೆಯಲ್ಲಿ ನಡೆಯುವಂಥ ರನ್ನ ವೈಭವ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ತಹಶೀಲ್ದಾರ್ ಹತ್ರ 5ನೇ ತಾರೀಕು ಅರ್ಜಿ ಕೊಟ್ಟು ರಿಸಿಪ್ಟ್ ತಗೊಂಡು ಬಂದಿದ್ದಾಗಿದೆ. ನಾವು ಕಲಾವಿದರು ಇಳಕಲ್ದಲ್ಲಿ ಹೆಸರಾಂತ ಕಲಾವಿದರೆಲ್ಲ ಇದ್ದಂಥ ಊರು ಬಾಗಲಕೋಟೆ ಜಿಲ್ಲೆಯಲ್ಲಿ ಹುನಗುಂದ ತಾಲೂಕು, ಸುಳಿಬಾವಿ, ಪಟ್ಟದಕಲ್ಲು, ಐಹೊಳ್ಳಿ, ಗುಳೇಗುಡ್ಡ, ಬದಾಮಿ ಸಾಕಷ್ಟು ವೃತ್ತಿ ರಂಗಭೂಮಿ ಕಲಾವಿದರಿದ್ದಾರೆ. ಆದರೆ ನಮ್ಗೆ ಕಲಾವಿದರಿಗೆ ಯಾವುದೇ ಥರ ಅವಕಾಶ ರನ್ನ ವೈಭವದಲ್ಲಿ ಈ ಸಲ ನಮ್ಮನ್ನು ಕಡೆಗಣಿಸಿದ್ದಾರೆ ಅವರು. ಇದನ್ನು ನಾವು ಖಂಡಿಸ್ತೀವಿ. ಕಲೆ ತವರೂರು ಇಳಕಲ್ನಾಗ ಇಷ್ಟು ಜನ ಕಲಾವಿದರಿದ್ದು ನಮಗೊಂದು ರಂಗಗೀತೆ ಕಾರ್ಯಕ್ರಮ ಇಲ್ಲ ಒಂದು ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಯಾವುದಾದ್ರೂ ಒಂದು ನಾಟಕಕ್ಕೆ ಅವಕಾಶ ಮಾಡಿಕೊಡ್ಬೇಕಿತ್ತು.
ನಾಟಕ.
ಕಲಾವಿದರಿದ್ದು ಸ್ಥಳೀಯ ನಮ್ಮ ಜಿಲ್ಲಾದವ್ರಿಗೆ ನಮ್ಗೆ ಅವಕಾಶ ಕೊಡಲಿಲ್ಲ ಅಂದ್ರೆ ಮುಂದೆ ಹೆಂಗ? ಅದಕ್ಕೋಸ್ಕರ ನಾವು ಇದನ್ನು ಖಂಡಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ನಡೆಯುವಂಥ ರನ್ನ ಉತ್ಸವದಲ್ಲಾಗಲಿ, ಯಾವುದೇ ಕಾರ್ಯಕ್ರಮದಲ್ಲಿ, ಚಾಲುಕ್ಯ ಉತ್ಸವದಾಗಲಿ ನಮ್ಮ ರಂಗಭೂಮಿ ಕಲಾವಿದರಿಗೆ ಕಾರ್ಯಕ್ರಮ ಕೊಡಬೇಕು.
ಚಾಲುಕ್ಯ ಉತ್ಸವ.
ನಮ್ಮನ್ನು ಸ್ವಲ್ಪ ತಮ್ಮ ಲಕ್ಷ್ಯದಲ್ಲಿ ಗಮನದಲ್ಲಿ ಇಟ್ಕೋಬೇಕು ಸರ್ಕಾರ. ಅದಕ್ಕಾಗಿ ನಾವು ಇವತ್ತು ಕಲಾವಿದರು ಈ ಮೀಟಿಂಗ್ ಕರೆದಿದ್ದೀವಿ. ದಯವಿಟ್ಟು ಪತ್ರಿಕಾ ಮಾಧ್ಯಮದವರು ಇದನ್ನು ಈ ವಿಷಯ ಎಲ್ಲರಿಗೂ ಮುಟ್ಟೋಂಗೆ ಮಾಡ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾಟ್ಯರಾಣಿ ಕಲಾ ಸಂಘ ಇಳಕಲ್ ಆ ಸಂಘದ ಅಧ್ಯಕ್ಷೆ ನಾನು ಉಮಾರಾಣಿ ಅಂತ ಹೇಳಿ ನನ್ನ ಹೆಸರು. ರನ್ನ ಉತ್ಸವದಲ್ಲಿ ಕಲಾವಿದರಿಗೆ, ಈ ಬಾಗಲಕೋಟೆ ಜಿಲ್ಲಾ ಕಲಾವಿದರು ಅಂದ್ರೆ ಈ ಇಳಕಲ್ ತಾಲೂಕು ಕಲಾವಿದರಿಗೆ ಯಾವುದೂ ಒಂದು ಕಾರ್ಯಕ್ರಮ ಕೊಟ್ಟಿಲ್ಲ. ನಾವು ಈಗಾಗಲೇ ಅರ್ಜಿಗಳನ್ನು ಸಲ್ಲಿಸೀವಿ ಅವ್ರಿಗೆ. ಅದನ್ನು ಯಾಕೆ ಅವ್ರು ಕಡೆಗಣಿಸ್ಯಾರೋ ಅದು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ಭಾಳ ಮಂದಿ ಕಲಾವಿದ್ರು ಅದೀವಿ ನಾವು, ಜಾನಪದ ಕಲಾವಿದ್ರು ಅದೀವಿ, ರಂಗಭೂಮಿ ಕಲಾವಿದ್ರು ಅದೀವಿ, ಚಿತ್ರಕಲಾಕಾರ ಎಲ್ಲ ಅದೀವಿ.
ಚಿತ್ರಕಲಾಕಾರ ಅದೀವಿ, ಭಾಳ ಜನ ಕಲಾವಿದರಿದ್ದೀವಿ ನಾವಿಲ್ಲಿ.
ಒಂದು ನಾಟಕ ನಾವು ಮಾಯಾಮದ ಮರ್ದನ ಅಲ್ಲಮ ಪ್ರಭು ನಾಟಕ ಅಂತ ಕೊಟ್ಟಿದ್ವಿ, ನಾರದ ವಿನೋದ ನಾಟಕ ಕೊಟ್ಟಿದ್ವಿ, ರಕ್ತರಾತ್ರಿ ಯಾವ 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 ಇಲ್ಲ, ಯಾವ ಯಾವ ನಾವು ಒಂದು ಒಂದು ಕಾರ್ಯಕ್ರಮ ಕೊಟ್ಟಿದ್ರೆ ಒಬ್ಬರು ಒಂದು ನಾಟಕ ಮಾಡಿದ್ವಿ ಅಂದ್ರೆ ಅದರಿಂದ ಒಂದು 20 ಮಂದಿ ಕಲಾವಿದರು ನಾವು ಬದುಕ್ತೀವಿ.
ರಕ್ತರಾತ್ರಿ.
ಅದನ್ನ ಯಾಕೆ ಅವ್ರು ಅಷ್ಟು ನಮ್ಮನ್ನ ಬಗ್ಗೆ ಕಡೆಗಣಿಸ್ಯಾರೋ ಅದು ನಮ್ಗೆ ಗೊತ್ತಾಗವಲ್ದು. ಮುಂದಿನ ದಿನಮಾನದಾಗಾದರೂ ನಮ್ಮನ್ನು ಒಂದು ಸ್ವಲ್ಪ ನಮ್ಮ ಕಡೆ ಹೊಳ್ಳಿ ನೋಡ್ರಿ ಅಂತ ಕೇಳ್ಕೊತೀವಿ ನಾವು. ವರದಿಗಾರರು ಇದನ್ನು ತಿಳ್ಕೊಂಡು ನೀವು ಒಂದು ಸ್ವಲ್ಪ ನಮಗೆಲ್ಲರೂ ಹೆಲ್ಪ್ ಮಾಡಬೇಕು. ಈಗಾಗಲೇ ನೀವೆಲ್ಲರೂ ನಮ್ಮನ್ನು ಮುಂದೆ ತಂದಿರಿ. ಇನ್ನೂ ಈ ವಿಷಯದೊಳಗೆ ಎಲ್ಲ ಒಂದು ಉತ್ಸವದೊಳಗೆ ನಾವು ಹೋಗಿ ಮಾಡಿ ಬಂದ್ವಿ ಅಂದ್ರೆ ಕಲಾವಿದ್ರನ್ನ ಗುರುತಿಸ್ತಾರೆ. ದೊಡ್ಡ ದೊಡ್ಡ ಮಂದಿ ಇರ್ತಾರೆ, ಓ ಇವ್ರು ಈ ಕಲಾವಿದರು ಈ ಕಲಾವಿದರು, ಎಲೆ ಮರೆ ಕಾಯಾಗೆ ಉಳಿದ್ಬಿಟ್ಟಾರ ಅವರೆಲ್ಲ. ಅದಕ್ಕೆ ನೀವು ಒಂದು ಸ್ವಲ್ಪ ಅದ್ರ ಬಗ್ಗೆ ಹೇಳ್ರಿ, ಕಲಾವಿದ್ರ ಬಗ್ಗೆ.